ಹಾಯ್ ಎಲ್ಲ ದೇವ ಜನರಿಗೆ ಕ್ರಿಸ್ತ ಯೇಸುವಿನ ನಾಮದಲ್ಲಿ ವಂದನೆಗಳು. ಪ್ರಿಯ ದೇವ ಮಗುವೆ, ಈ ದಿನ ನೀನು ಹೇಗಿದ್ದಿ? ನಿನ್ನ ಮನಸ್ಥಿತಿ ಹೇಗಿದೆ? ನಿನ್ನ ಜೀವನದಲ್ಲಿ ಎಲ್ಲಾ ವಿಷಯದಲ್ಲಿ ನೀನು ಬೇಸತ್ತು ಸೋತು ಹೋಗಿದ್ದೀಯಾ? ನಿನ್ನ ಜೀವನದಲ್ಲಿ ಸಾಕಪ್ಪ ಈ ಹೋರಾಟಗಳು, ನನ್ನ ಜೀವನದಲ್ಲಿ ಈ ಹೋರಾಟಗಳು ನಿಂತು ಹೋದ್ರೆ ಸಾಕು ಎಂಬುದಾಗಿ ಹೋರಾಟಗಳು ನಿಲ್ಲುವುದಕ್ಕಿಂತ ಮೊದಲೇ ನಿನ್ನ ಹೋರಾಟವನ್ನು ನೀನು ನಿಲ್ಲಿಸಿ ಬಿಟ್ಟಿದ್ದೀಯಾ? ನೀನಿಂದು ಯಾವ ಸ್ಥಿತಿಯಲ್ಲಿದ್ದೀಯ? ಇಂದು ಹೇಗೆ ನೀನು ನಿನ್ನ ಹೋರಾಟಗಳಲ್ಲಿ ಹಾದು ಹೋಗ್ತಾ ಇದ್ದೀಯಾ? ನೀನು ನಿಜವಾಗಲೂ ಸೋಲದೆ ಹೋರಾಡ್ತಾ ಇದ್ದೀಯಾ? ನೀನು ಸೋತು ಸಾಕಪ್ಪ ಜೀವಿತ ಎಂಬುದಾಗಿ ಎಲ್ಲವನ್ನ ಬಿಟ್ಟು ಏಕಾಂತವಾಗಿ ನಿಂತು ಬಿಟ್ಟಿದ್ದೀಯಾ? ಪ್ರಿಯ ದೇವ ಮಗುವೆ, ನಾನು ಹೇಳುವುದನ್ನ ಜಾಗ್ರತೆ ಕೇಳಿಸ್ಕೋ. ನಿನಗೆ ಒಂದು ವೇಳೆ ಸಹಾಯಕ್ಕೆ ಯಾರೂ ಇಲ್ಲದೆ, ನಿನ್ನ ಜೀವನದಲ್ಲಿ ನಿನ್ನ ಸಹಾಯಕ್ಕೆ ಅಂತ ಹೇಳಿ ಯಾರು ಬಾರದೆ ಇದ್ದ ಪರಿಸ್ಥಿತಿಯಲ್ಲಿ ನೀನಿರಬಹುದು. ನಿನಗೆ ಒಂದು ವೇಳೆ ಜನ ಸಹಾಯಕ್ಕೆ ಬಾರದೆ ನೀನು ಸೋತಿರಬಹುದು. ನೀನು ಒಂದು ವೇಳೆ ನಿನಗೆ ಯಾವ ಬಲ ಇಲ್ಲ ಎಂಬುದಾಗಿ ನೀನು ಸೋತಿರಬಹುದು. ಪ್ರಿಯ ದೇವ ಮಕ್ಕಳೇ, ನಾನು ಹೇಳುವಂತ ವಿಷಯ ಜಾಗ್ರತೆ ಕೇಳಿಸ್ಕೊಳ್ಳಿ. ಅನೇಕ ಸಾರಿ ನಾವು ಎಷ್ಟೋ ಸಂಗತಿಗಳು ಇಲ್ಲದೆ ನಾವು ಸೋತು ಬಿಡ್ತೇವೆ. ನಾನೇನ್ ಹೇಳ್ತೇನೆ ಅಂದ್ರೆ, ನಿನ್ನ ಜೀವನದಲ್ಲಿ ಮನುಷ್ಯ ನಿನ್ನ ಸಹಾಯಕ್ಕೆ ಇಲ್ಲದೆ ಇರಬಹುದು, ಹಣ ನಿನ್ನ ಸಹಾಯಕ್ಕೆ ಇಲ್ಲದೆ ಇರಬಹುದು, ಅಧಿಕಾರ ನಿನ್ನ ಸಹಾಯಕ್ಕೆ ಇಲ್ಲದೆ ಇರಬಹುದು, ಬಲ ನಿನಗೆ ಸಹಾಯಕ್ಕೆ ಇಲ್ಲದೆ ಇರಬಹುದು, ಜ್ಞಾನ ನಿನಗೆ ಸಹಾಯಕ್ಕೆ ಇಲ್ಲದೆ ಇರಬಹುದು. ಇವೆಲ್ಲಾ ಸಹಾಯಗಳು ನಿನಗೆ ಇಲ್ಲದೆ ಇದ್ದಾಗ್ಯೂ ಸಹ ನೀನು ಯಾವಾಗ ಸೋಲ್ತಿ ಅಂದ್ರೆ, ನಿನ್ನೊಳಗೆ ನೀನು ಯಾವಾಗ ಸೋಲನ್ನು ಒಪ್ಕೊಳ್ತೀಯೋ ಅಂದು ನೀನು ನಿಜವಾಗಲೂ ಸೋಲ್ತಿ. ಒಬ್ಬ ವ್ಯಕ್ತಿ ಹೊರಗಿನ ಯಾವ ಸಂಗತಿಗಳು ಇಲ್ಲದೆ ಇದ್ದಾಗ್ಯೂ ಸಹ ಅವನು ಸೋಲದೆ ಹೋರಾಡ್ಲಿಕ್ಕೆ ಸಾಧ್ಯತೆ ಇದೆ. ಆದ್ರೆ ತನ್ನೊಳಗೆ ಒಬ್ಬನು ಸೋತು ಹೋದ್ರೆ ಹೊರಗಡೆ ಎಷ್ಟೋ ಸಂಗತಿಗಳು ಸಹಾಯಕ್ಕೆ ಅವನಿಗೆ ಬಿದ್ದಿದ್ದರೂ ಸಹ ಅವನು ಜಯಿಸ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ತನ್ನೊಳಗೆ ತಾನು ಸೋಲನ್ನು ಒಪ್ಪಿಕೊಂಡು ಬಿಟ್ಟಿದ್ದಾನೆ. ನಿಮ್ಮ ಬೈಬಲ್ ಅನ್ನ 1 ಸಮುವೇಲ ಗ್ರಂಥ 17ನೇ ಅಧ್ಯಾಯಕ್ಕೆ ತಿರುಗಿಸ್ರಿ. ನಾನು ಹೇಳೋದನ್ನ ಜಾಗ್ರತೆ ಕೇಳಿಸ್ಕೊಳ್ರಿ. 1 ಸಮುವೇಲ 17ನೇ ಅಧ್ಯಾಯದಲ್ಲಿ ಏನ್ ನಡೀತದೆ ಎಂಬುದಾಗಿ ನಮ್ಮೆಲ್ಲರಿಗೂ ಗೊತ್ತಿರುವಂತ ವಿಷಯ. ಅಲ್ಲಿ ಏನ್ ನಡೀತದೆ? ಗೊಲಿಯಾತನ್ಗೂ ಮತ್ತು ದಾವೀದನ್ಗೂ ನಡೆಯುವಂತ ಒಂದು ಸಂಘರ್ಷ ಅಲ್ಲಿ ಬರೆಯಲ್ಪಟ್ಟದೆ. ಜಾಗ್ರತೆ ಕೇಳಿಸ್ಕೊಳ್ರಿ. ಅಂದು ಸೌಲನು ಮತ್ತು ಅವನ ಸೈನ್ಯ ಫಿಲಿಸ್ಟಿಯರಿಗೆ ವಿರುದ್ಧವಾಗಿ ಯುದ್ಧ ಮಾಡ್ಲಿಕ್ಕೋಸ್ಕರ ಹೋಗ್ತಾರೆ. ಯುದ್ಧ ಮಾಡ್ಲಿಕ್ಕೆ ಹೋದಾಗ ಅಲ್ಲಿರುವಂತ ಸೌಲನ್ಗೂ ಸೌಲನ ಸೈನ್ಯಕ್ಕೂ ಒಂದು ಸವಾಲು ಒದಗಿ ಬರ್ತದೆ. ಆ ಸವಾಲು ಯಾವ್ದಪ್ಪ ಅಂತ ಹೇಳಿದ್ರೆ, ಗೊಲಿಯಾತನ್ ಬಂದು ಹೇಳ್ತಾನೆ, ನೀವೆಲ್ಲರೂ ಯುದ್ಧ ಮಾಡೋದು ಬೇಡ, ನನ್ನೊಟ್ಟಿಗೆ ಯಾರಾದ್ರೂ ನಿಮ್ಮೊಳಗೆ ಒಬ್ಬರು ಬಂದು ಯುದ್ಧ ಮಾಡಿ ನನ್ನ ಗೆದ್ರೆ ನಾವು ನಿಮಗೆ ದಾಸರಾಗ್ತೇವೆ, ಒಂದ್ ವೇಳೆ ನಿಮ್ಮವರು ಸೋತ್ರೆ ನೀವು ನಮಗೆ ದಾಸರಾಗ್ಬೇಕೆಂಬುದಾಗಿ ಹೇಳ್ತಾರೆ. ಜಾಗ್ರತೆ ಕೇಳಿಸ್ಕೊಳ್ಳಿ. ಈ ಮಾತನ್ನ ಕೇಳಿದಾಗ ಇಸ್ರಾಯೇಲ್ಯರು ಹೆದರಿ ಅವರ ಹೃದಯ ನೀರು ನೀರಾಗಿ ಅವರು ಓಡಿ ಹೋದರು ಎಂಬುದಾಗಿ 1 ಸಾಮುವೇಲನ ಗ್ರಂಥ 17ನೇ ಅಧ್ಯಾಯದ 24ನೇ ವಚನದಲ್ಲಿ ಬರೆಯಲ್ಪಟ್ಟದೆ. ಅವರು ಓಡಿ ಹೋದ್ರು ಎಂಬುದಾಗಿ ಬರೆಯಲ್ಪಟ್ಟದೆ. ನೋಡಿ, ಜಾಗ್ರತೆ ಕೇಳಿಸ್ಕೊಳ್ರಿ. ಈ ಇಸ್ರಾಯೇಲರಿಗೆ ಒಂದು ವೇಳೆ ಫಿಲಿಸ್ಟಿಯರ್ ಎಲ್ಲಾ ಸೈನ್ಯ ಬಂದಿದ್ರೆ ಹೋರಾಡುವಂತ ಸಾಮರ್ಥ್ಯ ಇತ್ತು. ಆದ್ರೆ ಅವನೊಟ್ಟಿಗೆ ಒಬ್ಬನೊಟ್ಟಿಗೆ ಹೋರಾಡುವಂತ ಸಾಮರ್ಥ್ಯ ಅವರೊಳಗೆ ಒಬ್ಬರಿಗೂ ಇರಲಿಲ್ಲ. ಯಾಕೆ ಸೌಲನು ದೇವರಿಂದ ಆರಿಸಲ್ಪಡ್ಲಿಲ್ವಾ? ಯಾಕೆ ಇಸ್ರಾಯೇಲರು ದೇವರ ಸೈನ್ಯ ಆಗಿರ್ಲಿಲ್ವಾ? ಆದ್ರೂ ಸಹ ಅವರು ತಮ್ಮ ಹೃದಯದಲ್ಲಿ ಅವರು ಸೋತು ಹೋಗಿದ್ರು. ಅವರಿಗೆ ಆಯುಧಗಳ ಕೊರತೆ ಇತ್ತ? ಅವರಿಗೆ ಸೈನ್ಯದ ಕೊರತೆ ಇತ್ತ? ಅವರಿಗೆ ರಾಜನ ಕೊರತೆ ಇತ್ತ? ಅವರಿಗೆ ದೇವರ ಕೊರತೆ ಇತ್ತ? ಅವರಿಗೆ ಮಂಜೂಷದ ಕೊರತೆ ಇತ್ತ? ಇದ್ಯಾವುದೂ ಇರಲಿಲ್ಲ. ಆದ್ರೆ ಇವೆಲ್ಲಾ ಸಹಾಯಗಳು ಅವರಿಗಿದ್ರೂ ಸಹ ಅವರು ತಮ್ಮೊಳಗೆ ಸೋತ ಕಾರಣ ಅವರ ಹೃದಯಗಳು ಒಡೆದು ನೀರಾಗಿ ಓಡಿ ಹೋಗೋದನ್ನು ನಾವು ನೋಡ್ತೇವೆ. ಪ್ರಿಯ ದೇವ ಮಗುವೆ, ಎಂದು ನೀನು ನಿನ್ನೊಳಗೆ ಸೋಲ್ತೀಯೋ ಅಂದು ನಿನ್ನನ್ನು ಯಾರು ಎಬ್ಬಿಸ್ಲಿಕ್ಕೆ ಸಾಧ್ಯವಿಲ್ಲ. ಒಂದು ವೇಳೆ ನೀನು ನಿನ್ನೊಳಗೆ ಎದ್ದು ನಿಲ್ಲುವುದಾದ್ರೆ ನಿನ್ನನ್ನ ಅಡಗಿಸಿಡಲು ಯಾರಿಂದಲೂ ಸಾಧ್ಯವಿಲ್ಲ. ಅಂದು ದಾವೀದನ್ ಬರ್ತಾನೆ. ದಾವೀದನು ನೋಡ್ಲಿಕ್ಕೋಸ್ಕರ ಬರ್ತಾನೆ. ನೋಡ್ಲಿಕ್ಕೋಸ್ಕರ ಬಂದವನು ಯುದ್ಧ ಮಾಡ್ಲಿಕ್ಕೆ ಸಿದ್ಧನಾಗ್ತಾನೆ. ಯುದ್ಧ ಮಾಡಿ ಜಯಿಸ್ಲಿಕ್ಕೆ ಬಂದವರು ಓಡಿ ಹೋದ್ರು. ನೋಡ್ಲಿಕ್ಕೆ ಬಂದವನು ಯುದ್ಧ ಮಾಡಿ ಜಯಿಸ್ಬಿಟ್ಟ. ಯುದ್ಧ ಮಾಡಿ ಗೆಲ್ಲಿಕ್ಕೆ ಬಂದವರು ಓಡಿ ಹೋದ್ರು. ನೋಡ್ಲಿಕ್ಕೆ ಬಂದವನು ಯುದ್ಧ ಮಾಡಿ ಜಯಿಸಿಬಿಟ್ಟ. ಪ್ರಿಯ ದೇವ ಮಗುವೆ, ಅಂದು ದಾವೀದನೊಬ್ಬ ಚಿಕ್ಕ ಬಾಲಕನಾಗಿದ್ದ. ಆ ಚಿಕ್ಕ ಬಾಲಕನ ಮುಂದೆ ಆತನು ದೈತ್ಯನಾಗಿದ್ದ. ಅಂತ ವ್ಯಕ್ತಿ ಹೇಳ್ತಾನೆ, ನನ್ನ ಸಂಗಡ ಇರುವ ದೇವರ ಮುಂದೆ ಇವನ್ ಯಾರು ಅಲ್ಲ. ನನ್ನ ದೇವರು ಸಿಂಹದ ಉಗುರುಗಳಿಂದಲೂ ಕರಡಿಗಳಿಂದಲೂ ನನ್ನ ತಪ್ಪಿಸಿದ್ದಾರೆ. ಅಲ್ಲಿ ನನ್ನನ್ನು ತಪ್ಪಿಸಿದಾದ್ರೆ ಇವನ ಕೈಯಿಂದಲೂ ನನ್ನನ್ನು ತಪ್ಪಿಸ್ಲಿಕ್ಕೆ ದೇವರು ಸಮರ್ಥನಾಗಿದ್ದಾನೆ ಎಂಬುದಾಗಿ ಅವನು ನಂಬ್ತಾನೆ. ಪ್ರಿಯ ದೇವ ಮಗುವೆ, ನೀನೀಗ ಆಲೋಚನೆ ಮಾಡ್ಕೋ. ನಿನ್ನ ಹತ್ರ ಆಯುಧಗಳಿರ್ಲಿಕ್ಕಿಲ್ಲ, ನಿನಗೆ ಯಾವ ಸಹಾಯ ಇರ್ಲಿಕ್ಕಿಲ್ಲ, ಆದ್ರೆ ನೀನ್ ಸೋಲ್ಬೇಡ. ನಿನ್ನ ಬಳಿಯಲ್ಲಿರುವಂತ ಸಾಮರ್ಥ್ಯ ಅದು ಸಾಧಾರಣವಾದದ್ದಲ್ಲ. ಅದೇ ದಾವೀದನು 3ನೇ ಕೀರ್ತನೆ 5-6ನೇ ವಚನಕ್ಕೆ ಹೋದಾಗ ಹೇಳ್ತಾನೆ, ತನ್ನ ಮಗನಾದಂತ ಅಬ್ಸಲೋಮನಿಂದ ಅವನು ಓಡಿ ಹೋಗಿ ಅಡವಿಯಲ್ಲಿ ಅಡಗಿಕೊಂಡಾಗ ದಾವೀದನು ಹೇಳ್ತಾನೆ, ಕರ್ತನೇ, ನೀನು ನನ್ನ ಕಾಯುವವನಾಗಿದ್ರಿಂದ ನಾನು ಸುರಕ್ಷಿತನಾಗಿ ಮಲಗಿ ಎಚ್ಚೆತ್ತುಕೊಳ್ಳುತ್ತೇನೆ. ನನ್ನ ಸುತ್ತು ಸನ್ನದ್ಧರಾಗಿ ನಿಂತಿರುವಂತ ಸೈನ್ಯಕ್ಕಾದ್ರೂ ನಾನು ಹೆದರುವುದಿಲ್ಲ, ಯಾಕಂದ್ರೆ ನೀನು ನನ್ನನ್ನ ಕಾಯುವವನಾಗಿದ್ದೆ ಎಂಬುದಾಗಿ ದಾವೀದನು ಹೇಳ್ತಾನೆ. ಅಂದ್ರೆ ಒಬ್ಬನಿಗೆ ತನ್ನ ಸಂಗಡ ಇರುವಂತ ಸಾಮರ್ಥ್ಯ ಗೊತ್ತಾಗೋದಾದ್ರೆ ಅವನು ಯಾವುದಕ್ಕೂ ಸೋಲಿಕ್ಕೆ ಸಾಧ್ಯನೇ ಇಲ್ಲ. ಒಬ್ಬನಿಗೆ ತನ್ನ ಸಂಗಡ ಇರುವಂತ ಸಾಮರ್ಥ್ಯ ಗೊತ್ತಾಗುವುದಾದ್ರೆ ಅವನು ಯಾವುದಕ್ಕೂ ಸೋಲಿಕ್ಕೆ ಸಾಧ್ಯನೇ ಇಲ್ಲ. ಪ್ರಿಯ ದೇವ ಮಗುವೇ, ಜಾಗ್ರತೆ ಕೇಳಿಸ್ಕೋ. ಈ ಲೋಕದ ಹಣ, ಜನ, ಅಧಿಕಾರ, ಜ್ಞಾನ, ಈ ಯಾವ ಬಲ ನಿನ್ನ ಸಹಾಯಕ್ಕೆ ಬಾರದೇ ಇರ್ಬೋದು, ಪರವಾಗಿಲ್ಲ. ಒಂದ್ ವೇಳೆ ನಿನ್ನೊಳಗೆ ನೀನು ಸೋತ್ ಹೋಗಿರ್ಬೋದು, ನಿನ್ನೊಳಗೆ ನೀನು ಅದನ್ನ ಬಿಟ್ಟು ಕೊಟ್ಟಿರ್ಬೋದು, ನೀನು ಅದನ್ನ ಮಾಡ್ಲಿಕ್ಕೆ, ನೀನು ಹೋರಾಡ್ಲಿಕ್ಕೆ ಸಾಧ್ಯವಿಲ್ಲದೆ ಅದನ್ನ ಬಿಟ್ಟು ಬಿಟ್ಟಿರ್ಬೋದು. ಆದ್ರೆ ನಿನ್ನ ಕಣ್ಣಿಗೂ ಲೋಕದ ಯಾವ ಕಣ್ಣಿಗೂ ಕಾಣದಿರುವಂತ ಮೇಲೊಂದು ಸಹಾಯ ನಿನಗೋಸ್ಕರ ಇಡಲ್ಪಟ್ಟಿದೆ. ಇದನ್ನ ಮಾತ್ರ ಮರೆಯಬೇಡ. ನಿಮಗೊಂದು ಸತ್ಯ ಹೇಳ್ತೀನಿ, ಜಾಗ್ರತೆ ಕೇಳಿಸ್ಕೊಳ್ಳಿ. ಪೂರ್ಣ ಬೈಬಲ್ ಅಲ್ಲಿ ಸರ್ವಶಕ್ತನು ಎಂಬ ಪದ 57 ಸಾರಿ ಬರೆಯಲ್ಪಟ್ಟಿದೆ. ಜಾಗ್ರತೆ ಕೇಳಿಸ್ಕೊಳ್ರಿ. ಸರ್ವಶಕ್ತನು ಎಂಬ ಪದ ಪೂರ್ಣ ಬೈಬಲ್ ಅಲ್ಲಿ 57 ಸಾರಿ ಬರೆಯಲ್ಪಟ್ಟದೆ. ಈ 57 ಸಾರಿಯಲ್ಲಿ ಹಳೆ ಒಡಂಬಡಿಕೆಯಲ್ಲಿ 48 ಸಾರಿ ಬರೆಯಲ್ಪಟ್ಟದೆ. ಹೊಸ ಒಡಂಬಡಿಕೆಯಲ್ಲಿ 9 ಸಾರಿ ಸರ್ವಶಕ್ತನು ಎಂಬುದಾಗಿ ಬರೆಯಲ್ಪಟ್ಟದೆ. ಹಳೆ ಒಡಂಬಡಿಕೆಯಲ್ಲಿ 48 ಸಾರಿ ಬರೆಯಲ್ಪಟ್ಟಿದ್ರೆ, ಆ 48 ಸಾರಿ ಸರ್ವಶಕ್ತನು ಎಂಬ ಪದದಲ್ಲಿ 31 ಸಾರಿ ಬರೀ ಯೋಬನ ಗ್ರಂಥದಲ್ಲಿ ಬರೆಯಲ್ಪಟ್ಟದೆ. ಯೋಬನ ಗ್ರಂಥದಲ್ಲಿ 31 ಸಾರಿ ಸರ್ವಶಕ್ತನು ಎಂಬ ಪದ ಬರೆಯಲ್ಪಟ್ಟದೆ. ಅದನ್ನು ಉಚ್ಚರಿಸಿದವರು ಯಾರು? ಸರ್ವಶಕ್ತನೆಂಬುದಾಗಿ ಉಚ್ಚರಿಸಿದವರು ಯಾರು ಎಂಬುದಾಗಿ ನೋಡೋದಾದ್ರೆ, ಕಾಯಿಲೆಯಲ್ಲಿ ಬಿದ್ದಂತ ಯೋಬನು, ಎಲ್ಲರಿಂದ ಕೈ ಬಿಡಲ್ಪಟ್ಟಂತ ಯೋಬನು, ತಿರಸ್ಕಾರಕ್ಕೆ ಒಳಗಾದಂತ ಯೋಬನು, ಅಂಗಾಲಿನಿಂದ ಹಿಡಿದು ನಡಿನೆತ್ತಿವರೆಗೂ ಹುಣ್ಣುಗಳಿಂದ ಬಾಧಿಸಲ್ಪಡುವಂತ ಯೋಬನು, ಒಂದೇ ದಿನದಲ್ಲಿ ಎಲ್ಲವನ್ನು ಕಳೆದುಕೊಂಡಂತ ಯೋಬನು 31 ಸಾರಿ ಹೇಳ್ತಾನೆ ಸರ್ವ ಶಕ್ತನು ದೇವರೆಂಬುದಾಗಿ. ಅವನ ನಂಬಿಕೆಯನ್ನು ನೋಡಿ ಅವನೆಲ್ಲವನ್ನೂ ಕಳೆದುಕೊಳ್ತಾನೆ. ಒಂದೇ ದಿನದಲ್ಲಿ ಅವನ ಆಸ್ತಿಯನ್ನು ಕಳೆದುಕೊಳ್ತಾನೆ, ಅವನ ಮಕ್ಕಳನ್ನ ಕಳೆದುಕೊಳ್ತಾನೆ, ಅವನ ಮಂದೆಗಳನ್ನ ಕಳೆದುಕೊಳ್ತಾನೆ, ಅವನ ಹೆಂಡತಿಯನ್ನು ಕಳೆದುಕೊಳ್ತಾನೆ, ಅವನ ಆರೋಗ್ಯವನ್ನು ಕಳೆದುಕೊಳ್ತಾನೆ. ಒಂದೇ ಸಾರಿ ಎಲ್ಲವನ್ನೂ ಕಳೆದುಕೊಳ್ತಾನೆ. ಎಲ್ಲವನ್ನೂ ಕಳೆದುಕೊಂಡ್ರು ಸಹ ಅವನ ಬಾಯಿಂದ ಉಚ್ಚಾರಣೆ ಆಗುವಂತ ಒಂದು ಪದ ಸರ್ವ ಶಕ್ತನಾದ ದೇವರು. ಹೇಗೆ ಲೋಕದಲ್ಲಿ ನಾನು ನಂಬರ್ ಶ್ರೀಮಂತನಾಗಿದ್ದಾಗ ನನ್ನ ದೇವರು ಸರ್ವಶಕ್ತನಾಗಿದ್ನೋ, ಹಾಗೆಯೇ ಇಂದು ಎಲ್ಲವನ್ನು ಕಳೆದುಕೊಂಡಾಗ ಇಂದಿಗೂ ಆತನು ಸರ್ವಶಕ್ತನೆಂಬ ಪದ ಯೋಬನು ಉಚ್ಚರಿಸುವುದನ್ನು ನೋಡ್ತೀವಿ. ಪ್ರಿಯ ದೇವ ಮಗುವೆ, ನೀನೇನ್ ಮಾಡ್ತಾ ಇದ್ದೀಯ? ನಿನ್ ಜೀವನದೊಳಗೆ ನೀನ್ ಸೋತು, ನಿನ್ ಜೀವನದಲ್ಲಿ ಒಂದ್ ವೇಳೆ ಮನುಷ್ಯ ಸಹಾಯ ಇಲ್ಲದೆ, ಹಣದ ಸಹಾಯ ಇಲ್ಲದೆ, ಅಧಿಕಾರದ ಸಹಾಯ ಇಲ್ಲದೆ, ಜ್ಞಾನದ ಸಹಾಯ ಇಲ್ಲದೆ, ಬಲದ ಸಹಾಯ ಇಲ್ಲದೆ, ಈ ಯಾವ ಸಹಾಯವಿಲ್ಲದೆ ಸೋತು ಹೋಗಿದ್ಯಾ? ಹಾಗಾದ್ರೆ ನಿನ್ನ ಸಂಗಡ ಇರುವಂತ ಬಲವನ್ನ ನೀನು ಅರ್ಥಕೊಂಡಿದ್ದೀಯಾ? ನೀನು ದೇವರ ಬಲವನ್ನ ಅರ್ಥಕೊಂಡ್ರೆ ಲೋಕದ ಯಾವ ಸಮಸ್ಯೆಗಳನ್ನು ಎದುರಿಸಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ನಿನ್ನ ಸಂಗಡ ಇರುವಂತ ಬಲ ಸರ್ವ ಶಕ್ತತೆ. ಸ್ವತಃ ದೇವರೇ ನಿನ್ನ ಬಲವಾಗಿದ್ದಾನೆ. ಸೋತ್ ಹೋಗಿದ್ದೀಯಾ? ನಿನ್ನ ಸಂಗಡ ಇರುವಂತ ಬಲವನ್ನ ನೀನು ತಿಳಿದುಕೊಳ್ಳದೆ ಸೋತ್ ಹೋಗಿದ್ದೀಯಾ? ನಿನ್ನ ಸಂಗಡ ಇರುವಂತ ಆ ಮಹಿಮೆಯ ಶಕ್ತಿಯನ್ನ ಮರ್ತು ಹೋಗಿದ್ದೀಯಾ? ಆಲೋಚನೆ ಮಾಡ್ಕೋ ಪ್ರಿಯ ದೇವ ಮಗು.
ನಿನ್ನ ಸಂಗಡ ಸರ್ವಶಕ್ತನಾದ ದೇವರಿದ್ದಾನೆ. ನಿನ್ನ ಸಂಗಡ ಮಹಿಮೆಯ ಕರ್ತನಿದ್ದಾನೆ. ನಿನ್ನನ್ನ ನಡೆಸಲಿಕ್ಕೆ ಆತನು ಸರ್ವಶಕ್ತನಾಗಿದ್ದಾನೆ. ರೋಮ ಪತ್ರಿಕೆ 8ನೇ ಅಧ್ಯಾಯದ 31ನೇ ವಚನ ಹೇಳ್ತದೆ, ದೇವರು ನಮ್ಮ ಕಡೆ ಇದ್ರೆ ನಮ್ಮನ್ನು ಎದುರಿಸುವವರು ಯಾರು? ಇದು ಪ್ರಾಮಿಸ್ ನಿಮಗೆ. ನಮ್ಮ ಸಂಗಡ ದೇವರಿರೋದ್ರಿಂದ ನಮ್ಮನ್ನು ಎದುರಿಸಲಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ ಅಂತ. ಆದ್ರೆ ದುಃಖದ ವಿಷಯ ಏನಂದ್ರೆ, ಸಣ್ಣ ಸಣ್ಣ ಸಮಸ್ಯೆಗಳು ಇವತ್ತು ನಮ್ಮನ್ನ ಎದುರಿಸ್ತಾ ಇದೆ, ನಮ್ಮನ್ನ ಸೋಲಿಸ್ತಾ ಇದೆ. ಪ್ರಿಯ ದೇವ ಮಗುವೆ, ಸೋಲಿಸ್ಲಿಕ್ಕೆ ಕಾರಣ ಏನು? ಕಷ್ಟದ ಬಲ ದೊಡ್ಡದಾಗಿ ಕಾಣಿಸ್ತಾ ಇದೆ, ದೊಡ್ಡ ಬಲ ಚಿಕ್ಕದಾಗಿ ಕಾಣಿಸ್ತಾ ಇದೆ. ಕಷ್ಟದ ಬಲ ಬಹಳ ದೊಡ್ಡದಾಗಿ ಕಾಣಿಸ್ತಾ ಇದೆ. ಸರ್ವಶಕ್ತತೆ, ದೇವರ ಸರ್ವಶಕ್ತತೆ ಬಹಳ ಕೊಂಚವಾಗಿ ಕಾಣ್ತಾ ಇದೆ. ಇಂದು ನಿನ್ನ ಸಂಗಡ ಇರುವಂತ ದೇವರನ್ನ ನೀನು ತಿಳಿದುಕೋ. ಸೋತ್ ಹೋಗ್ಬೇಡ, ಸೋತ್ ಹೋಗ್ಬೇಡ, ಸೋತು ಹೋಗ್ಲೇಬೇಡ. ನಿನ್ನ ಸಂಗಡ ಸರ್ವಶಕ್ತನಾದ ದೇವರಿದ್ದಾನೆ. ಧೈರ್ಯದಿಂದಿರು, ಹೆಮ್ಮೆಯಿಂದಿರು. ನೀನೊಬ್ಬ ಕ್ರಿಸ್ತನ ಹಿಂಬಾಲಕನಾದ ಕ್ರೈಸ್ತನೆಂದು. ಆಮೇನ್.